ಬೆಂಗಳೂರಿನಲ್ಲಿರುವಂತಹ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಅಂತ ನಂಬಲಾಗಿರುವಂತಹ ನಮ್ಮ ಮೆಟ್ರೋ ನಗರದ ಜೀವನಾಡಿಯಾಗಿದೆ. ಪರಿಸರ ಸ್ನೇಹಿಯಾಗಿರುವಂತಹ ಈ ಸಾರಿಗೆಯನ್ನ ಪ್ರತಿನಿತ್ಯ ಲಕ್ಷಾಂತರ ಜನ ಬಳಸ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮೆಟ್ರೋ ಪ್ಲಾಟ್ಫಾರ್ಮ್ಗಳಲ್ಲಿ ನಡೆದಂತಹ ಘಟನೆಗಳು ಆತಂಕವನ್ನ ಹುಟ್ಟಾಕಿದೆ. ಹೌದು, ನಗರದ ನಮ್ಮ ಮೆಟ್ರೋ ನಿಲ್ದಾಣದ ಪ್ಲಾಟ್ಫಾರ್ಮ್ಗಳಲ್ಲಿ ಯುವಕ ಯುವತಿಯರು ಹಠಾತ್ತನೆ ತಲೆ ಸುತ್ತಿ ಪ್ರಜ್ಞೆ ತಪ್ಪಿ ಬೀಳ್ತಾ ಇರೋದು ಕಂಡು ಬಂದಿದೆ. ಕಳೆದ ಮೂರು ತಿಂಗಳಿನಲ್ಲಿ ಅಂದ್ರೆ ಆಗಸ್ಟ್ನಿಂದ ಅಕ್ಟೋಬರ್ ವರೆಗೆ ಸುಮಾರು ನೂರ ಮೂವತ್ತು ಪ್ರಯಾಣಿಕರು ತಲೆ ಸುತ್ತಿ ಬಿದ್ದ ಘಟನೆ ನಡೆದಿದೆ. ಮೆಟ್ರೋ ಭದ್ರತಾ ಸಿಬ್ಬಂದಿ ಪ್ರಯಾಣಿಕರಿಗೆ ಸಹಾಯ ಮಾಡಿದ್ದಾರೆ. ಜನದಟ್ಟಣೆಯಿಂದ ತುಂಬಿರುವಂತಹ ಈ ಬೆಳಗಿನ ರೈಲುಗಳು ಯುವ ಪ್ರಯಾಣಿಕರಿಗೆ ತೊಂದರೆದಾಯಕವಾಗಿ ಪರಿಣಮಿಸಿದೆ. ಇನ್ನು ಈ ಘಟನೆಗಳು ಕೇವಲ ಆಕಸ್ಮಿಕ ಅಲ್ಲದೇನೆ ಆಧುನಿಕ ಜೀವನ ಶೈಲಿಯ ದುಷ್ಪರಿಣಾಮಗಳನ್ನ ಸೂಚಿಸುತ್ತೆ. ಬೆಂಗಳೂರಿಗರು ಕೆಲಸದ ಹಿಂದೆ ಓಡ್ತಾ ಇದ್ದು ಒತ್ತಡದಲ್ಲಿ ಜೀವಿಸ್ತಿದ್ದಾರೆ. ಬೆಳಗಿನ ಉಪಹಾರ ಮಾಡೋದನ್ನ ಬಹುತೇಕರು ಮರ್ತೇ ಬಿಟ್ಟಿದ್ದಾರೆ. ಕಾಫಿ ಟೀ ಮಾತ್ರ ಕುಡಿದು ಕಚೇರಿಗೆ ಧಾವಿಸುವ ಯುವ ಜನತೆಯೇ ಇದೀಗ ಹೆಚ್ಚಾಗಿದೆ. ಇನ್ನು ನಿದ್ದೆ ಇಲ್ಲದ ರಾತ್ರಿಗಳನ್ನ ಕಳೀತಿದ್ದಾರೆ. ಮೊಬೈಲ್ ಸ್ಕ್ರೋಲ್ ಮಾಡುತ್ತಾ ನಿದ್ದೆ ಕಡಿಮೆ ಮಾಡ್ತಿದ್ದಾರೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ತಲೆ ಸುತ್ತಿ ಬಿದ್ದವರ ಪೈಕಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ಮೂವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಮೆಟ್ರೋ ನಿಲ್ದಾಣದ ಪ್ಲಾಟ್ಫಾರ್ಮ್ಗಳಲ್ಲಿ ತಲೆ ಸುತ್ತಿ ಬಿದ್ದಂತ ಪ್ರಯಾಣಿಕರಿಗೆ ಮೆಟ್ರೋ ಸಿಬ್ಬಂದಿ ತಾತ್ಕಾಲಿಕ ಪ್ರಥಮ ಚಿಕಿತ್ಸೆಯನ್ನ ನೀಡ್ತಿದ್ದಾರೆ. ತಲೆ ಸುತ್ತಿ ಬೀಳುವ ಹೆಚ್ಚಿನ ಘಟನೆಗಳು ಮೆಟ್ರೋ ಪ್ಲಾಟ್ಫಾರ್ಮ್ಗಳಲ್ಲಿ ನಡೀತಾ ಇದೆ. ನಮ್ಮ ಸಿಬ್ಬಂದಿ ತಕ್ಷಣವೇ ಪ್ರಥಮ ಚಿಕಿತ್ಸೆಯನ್ನ ನೀಡ್ತಿದ್ದಾರೆ. ಅಗತ್ಯ ಇದ್ದಾಗ ಪ್ರಯಾಣಿಕರನ್ನ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಾ ಇದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಟ್ರಾಫಿಕ್ ಕಾರಣದಿಂದಾಗಿ ಆಂಬ್ಯುಲೆನ್ಸ್ಗಳು ಬರೋದಕ್ಕೆ ವಿಳಂಬ ಆದಾಗ ಪ್ರಯಾಣಿಕರನ್ನ ಆರೈಕೆ ಮಾಡೋಕೆ ನಮ್ಮ ಆಟೋಗಳನ್ನೇ ನೇಮಿಸಿಕೊಂಡಿದೆ. ಸೊ ಎರಡು ತಿಂಗಳಲ್ಲಿ ಮಾತ್ರ ಸುಮಾರು ಮೂವತ್ತಕ್ಕೂ ಪ್ರಯಾಣಿಕರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅಂತ eedina ಡಾಟ್ ಕಾಮ್ಗೆ ನಮ್ಮ ಮೆಟ್ರೋ ಅಧಿಕಾರಿಯೊಬ್ರು ತಿಳಿಸಿದ್ದಾರೆ. ಇನ್ನು ವಿಶೇಷವಾಗಿ ನೇರಳೆ ಮಾರ್ಗದ ವೈಟ್ ಫೀಲ್ಡ್ಗೆ ತೆರಳುವಂತಹ ಯುವಕರು ಕಚೇರಿಗೆ ತೆರಳುವಾಗ ಮೂರ್ಛೆ ಹೋದ ಘಟನೆಗಳು ಹೆಚ್ಚಾಗಿ ನಡೆದಿದೆ ಅಂತ ವರದಿಯಾಗಿದೆ. ಬೆಂಗಳೂರಿನಾದ್ಯಂತ ಸಾರ್ವಜನಿಕ ಸಾರಿಗೆಯನ್ನ ಬಳಸುವಂತಹ ಯುವಜನರು ಆಗಾಗ ಕುಸಿದ್ ಬೀಳ್ತಾರೆ, ತಲೆ ತಿರುಗುವಿಕೆಯನ್ನ ಅನುಭವಿಸ್ತಾರೆ ಅಂತ ವೈದ್ಯರು ಹೇಳ್ತಾರೆ. ಖಾಲಿ ಹೊಟ್ಟೆ, ನಿದ್ರಾಹೀನತೆ ಮತ್ತು ತುಂಬಿದ ರೈಲುಗಳಲ್ಲಿ ನಿಲ್ಲುವಂತ ಒತ್ತಡ ಎಲ್ಲನೂ ಸೇರ್ಕೊಂಡಾಗ ಅದು ರಕ್ತದೊತ್ತಡ ಅಥವಾ ಸಕ್ಕರೆ ಮಟ್ಟದಲ್ಲಿ ಹಠಾತ್ ಕುಸಿತಕ್ಕೆ ಕಾರಣ ಆಗ್ಬಹುದು ಅಂತ ಮಧುಮೇಹ ತಜ್ಞ ಡಾಕ್ಟರ್ ರವೀಂದ್ರ ಎಚ್ ಎಸ್ ಹೇಳಿದ್ದಾರೆ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಇನ್ನು ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆ ಮಾಡದೇ ಇರೋದು, ಸರಿಯಾಗಿ ಊಟ ಮಾಡದೇ ಇರೋದು ಹಾಗೂ ಒತ್ತಡ ಇವುಗಳು ದಿನ ಪ್ರಾರಂಭವಾಗುವ ಮೊದಲೇ ದೇಹವನ್ನ ದಣಿದಂತೆ ಮಾಡತ್ತೆ. ಆದ್ರೂ ಕೂಡ ಈ ಸಮಸ್ಯೆಯನ್ನ ಸುಲಭವಾಗಿ ಸರಿಪಡಿಸಬಹುದು ಅಂತ ಇವ್ರು ಹೇಳ್ತಾರೆ. ಇನ್ನು ಪ್ರಯಾಣಿಕರು ಬಾಳೆಹಣ್ಣು ಅಥವಾ ಬಿಸ್ಕತ್ತುಗಳನ್ನ, ಚಿಕ್ಕ ಚಿಕ್ಕ ತಿಂಡಿಗಳನ್ನ ತಮ್ಮ ಜೊತೆ ತೆಗೆದುಕೊಂಡು ಹೋಗಬಹುದು. ನಿಯಮಿತ ಆಹಾರ ಸೇವನೆಯಿಂದ ರಕ್ತದಲ್ಲಿನ ಸಕ್ಕರೆಯನ್ನ ಕಾಪಾಡ್ಕೊಳ್ಳೋಕೆ ಮತ್ತು ತಲೆ ತಿರುಗುವಿಕೆಯನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮತ್ತೊಂದು ವಿಚಾರ ಅಂತಂದ್ರೆ ನಿರ್ಜಲೀಕರಣವು ಆರ್ಥೋಸ್ಟ್ಯಾಟಿಕ್ ಹೈಪೋಟೆನ್ಷನ್ ಮತ್ತು ಮೂರ್ಛೆ ಹೋಗೋದಕ್ಕೆ ಕಾರಣ ಆಗತ್ತೆ. ದಿನವಿಡೀ ಒಂದೂವರೆಯಿಂದ ಎರಡು ಲೀಟರ್ ನೀರನ್ನ ಕುಡಿಬೇಕಾಗತ್ತೆ. ನೀರನ್ನ ಕುಡಿಯೋ ಗುರಿಯನ್ನ ಹಾಕೊಳ್ಬೇಕಾಗತ್ತೆ. ಸಾಧ್ಯ ಆದ್ರೆ ಯಾವಾಗ್ಲೂ ನೀರಿನ ಬಾಟಲಿಯನ್ನ ನಿಮ್ಮ ಜೊತೆಗೆ ಇಟ್ಕೊಳ್ಬೇಕಾಗತ್ತೆ ಅಂತ ಹೊಸ್ಮತ್ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಎನ್ ಖುದಾ ಬಕ್ಷ್ ಸಲಹೆಯನ್ನ ನೀಡಿದ್ದಾರೆ. ಸೊ ಚೆನ್ನಾಗಿ ನಿದ್ರೆ ಮಾಡದೇ ಇದ್ದಾಗ ಜಾಸ್ತಿ ಹೊತ್ತು ನಿಲ್ಬಾರ್ದು. ನಿಲ್ಲೋದನ್ನ ತಪ್ಪಿಸೋಕೆ ಆಸನದಲ್ಲಿ ಕುಳಿತುಕೊಳ್ಬೇಕು. ಹಠಾತ್ ಚಲನೆಯನ್ನ ತಪ್ಪಿಸ್ಬೇಕು. ಮೊಣಕಾಲುಗಳನ್ನ ಲಾಕ್ ಮಾಡಬಾರ್ದು, ಯಾಕಂದ್ರೆ ಅವು ಮೆದುಳಿಗೆ ರಕ್ತದ ಹರಿವನ್ನ ಕಡಿಮೆ ಮಾಡತ್ತೆ. ಮೆಜೆಸ್ಟಿಕ್, ಕೆ ಆರ್ ಪುರಂ ಅಥವಾ ಬೈಯಪ್ಪನಹಳ್ಳಿ ಅಂತ ಜನದಟ್ಟಣೆಯ ಮೆಟ್ರೋ ನಿಲ್ದಾಣಗಳಲ್ಲಿ ಈ ಸಮಸ್ಯೆ ಇನ್ನಷ್ಟು ಹದಗೆಡಬಹುದು ಅಂತ ಹೇಳ್ತಾರೆ. ಇನ್ನು ತಲೆ ತಿರುಗುವಿಕೆ, ಮಂದ ದೃಷ್ಟಿ, ವಾಕರಿಕೆ, ಬೆವರು ಸುರಿಯೋದು ಅಥವಾ ಕಿವಿಗಳಲ್ಲಿ ರಿಂಗಣಿಕೆಯ ಮೊದಲ ಸುಳಿವಿನಲ್ಲಿ ಅಗತ್ಯ ಇದ್ರೆ ಅವರು ನೆಲದ ಮೇಲೆ ಕುತ್ಕೊಳ್ಬೇಕಾಗತ್ತೆ, ನೀರನ್ನ ಕುಡಿಬೇಕಾಗತ್ತೆ ಅಂತ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಸೊ ಮೆಟ್ರೋ ಬಳಕೆದಾರರಿಗೆ ತ್ವರಿತ ಆರೋಗ್ಯ ಸಲಹೆಗಳು ಏನು ಅಂತ ನೋಡೋದಾದ್ರೆ, ಬೆಳಗಿನ ಉಪಹಾರವನ್ನ ಮಿಸ್ ಮಾಡ್ಲೇಬೇಡಿ. ಉಪಹಾರ ತಪ್ಪಿಸಿದ್ರೆ ಕನಿಷ್ಠ ತಿಂಡಿಯನ್ನ ಒಯ್ಯಿರಿ. ಬಾಳೆಹಣ್ಣು, ಡ್ರೈ ಫ್ರೂಟ್ಸ್, ಚಿಕ್ಕಿ ಅಥವಾ ಪ್ರೋಟೀನ್ ಬಾರ್ಗಳನ್ನ ಸೇವಿಸಿ. ಇನ್ನು ನೀರಿನ ಬಾಟಲಿಯನ್ನ ತೆಗೆದುಕೊಂಡು ಹೋಗಿ ನೀರನ್ನ ಆಗಾಗ ಕುಡಿತಾ ಇರಿ. ಮೆಟ್ರೋ ಬಾಗಿಲಿನ ಬಳಿ ನಿಂತ್ಕೊಳ್ಬೇಡಿ. ಸೀಟ್ ಸಿಗದೇ ಇದ್ದಾಗ ಆಸರೆಗಾಗಿ ಕಂಬಗಳ ಬಳಿ ನಿಂತ್ಕೊಳ್ಳಿ. ಇನ್ನು ಅಧಿಕ ಬಿಸಿಯಾಗೋದನ್ನ ತಪ್ಪಿಸೋಕೆ ಉಸಿರಾಡುವ ಬಟ್ಟೆಗಳನ್ನ ಧರಿಸಿ. ಕಾಲಿನ ಸ್ನಾಯುಗಳನ್ನ ಸಕ್ರಿಯವಾಗಿಡಿ. ದೀರ್ಘಕಾಲ ನಿಲ್ಲೋದನ್ನ ತಪ್ಪಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.